ಲವಲವಿಕೆಯಿಂದ ಕೆಲಸ ಮಾಡ್ತಾ ಇದ್ದೀನಿ ಸರ್. ಸೊ ಇದು ರಕ್ತಶಾಲಿ ಅಕ್ಕಿಯ ಒಂದು ಫೀಡ್ಬ್ಯಾಕ್.
ಓಕೆ. ಓಕೆ.
ಇನ್ನೊಂದು ಬಣ್ಣಗಳ ಚಿಕಿತ್ಸೆ ಬಗ್ಗೆ ಕೇಳಿದ್ರಿ.
ಹ್ಞೂ.
ಹೌದು, ಆಲ್ರೆಡಿ ಮೇಡಮ್ ಹೇಳ್ದಂಗೆ ಬಣ್ಣಗಳ ಚಿಕಿತ್ಸೆ ಬಂದ್ಬಿಟ್ಟು ಒಂದು ಒಂದು ಆ ಪ್ರಕೃತಿಯಲ್ಲಿ ಇರುವಂತದ್ದು, ಮತ್ತೆ ಒಂದು ನಮ್ಮ ಪಂಚಭೂತಗಳಲ್ಲಿ ಇರುವಂತದ್ದು, ಇನ್ನೊಂದು ಪ್ರತಿಯೊಂದು ಬಣ್ಣನೂ ನಮ್ಮ ಭಾವನೆಗಳಿಗೆ ಸಂಬಂಧಪಟ್ಟಿದ್ದಾಗಿರ್ತದೆ.
ಹ್ಞೂ. ಹ್ಞೂ. ಹ್ಞೂ.
ಹಾಗೆ ಕಾಮನ ಬಿಲ್ಲಿನ ಬಣ್ಣಗಳಿಂದನೂ ಸಹ ಇದು ಮೂಲವಾಗಿ ಆ ಉಪಯೋಗ ಆಗುತ್ತೆ.
ಹ್ಞೂ.
ಅಂದ್ರೆ ಕಾಮನ ಬಿಲ್ಲಿನ ಈಗ ಸೂರ್ಯನ ಕಿರಣದಲ್ಲಿರುವಂತಹ ಏಳು ಬಣ್ಣಗಳು, ಆ ಬಣ್ಣಗಳು ಪ್ರತಿಯೊಂದು ಜಾಯಿಂಟ್ಗಳಿಗೆ ಹಾಕಿದಾಗ ಅದು ಅದರದೇ ಆದಂತಹ ಶಕ್ತಿಯನ್ನ ಹೀರ್ಕೊಂಡು, ಅಂದ್ರೆ ಈಗ ಪರ್ಪಲ್ ನ ನಾವು ಹಾಕಿದಾಗ ಸೂರ್ಯನ ಕಿರಣದಲ್ಲಿರುವಂತಹ ಪರ್ಪಲ್ ಬಣ್ಣದ ಶಕ್ತಿಯನ್ನ ಹೀರ್ಕೊಂಡು, ಎಲ್ಲೋ ಹಾಕಿದಾಗ ಎಲ್ಲೋ ಶಕ್ತಿಯನ್ನ ಹೀರ್ಕೊಂಡು, ಈ ರೀತಿ ಆ ಬಣ್ಣಗಳು ತನ್ನ ಕೆಲಸವನ್ನ ಮಾಡುತ್ತೆ ಅಂತ ಒಂದು.
ಹ್ಞೂ. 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 ಓಕೆ.
ಆಮೇಲೆ ಇದನ್ನ ಸಾಧ್ಯವಾದಷ್ಟು ಸೂರ್ಯನ ಬೆಳಕ್ ಇರುವಂತ ಸಮಯದಲ್ಲೇ ಹಾಕಿ ಅಂತ ಹೇಳೋಕೆ ಮೂಲ ಕಾರಣನೂ ಇದೇ ಆಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ಹ್ಞೂ. ಹೌದು, ಕಾಮನ್ ಬಿಲ್ಲು ಕಾಣೋದು ಅದಕ್ಕೋಸ್ಕರನೇ. ಬಿಸಿಲು ಮತ್ತು ನೀರಿದಾಗ ಜಾಸ್ತಿ ಕಾಣುತ್ತೆ. ನಿಮ್ಮ ನಾರ್ಮಲ್ ರಾತ್ರಿ ರಾತ್ರಿಯಲ್ಲೇ ಕಾಣಲ್ಲಲ್ಲ ನಾರ್ಮಲಾಗಿ.
ಹಾ ಸರ್. ಹಾ, ಕಾಮನಬಿಲ್ಲು ಮತ್ತೆ ಸೂರ್ಯನ ಕಿರಣಗಳಲ್ಲಿ ಏಳು ಬಣ್ಣಗಳು ಇರುತ್ತೆ, ಇದೆಲ್ಲಾನು ನಮಗ್ ಗೊತ್ತು.
ಸೊ ಹಾಗಾಗಿ
ಸೊ ಆ ಬಣ್ಣಗಳು ಆ ಬಣ್ಣಗಳನ್ನ ಹೀಡ್ಕೊಂಡು ಅದು ತನ್ನ ಕೆಲಸವನ್ನ ನಿರ್ವಹಿಸುತ್ತೆ, ಅದು ನಮಗೆ ಒಂದು ಚಿಕಿತ್ಸಾ ರೂಪದಲ್ಲಿ ಸಹಾಯ ಮಾಡುತ್ತೆ ಅಂತ.
ಹ್ಞೂ. ಹ್ಞೂ.
ಹಾಗೆ ಏಳು ಮತ್ತೆ ಒಂಬತ್ತು ಬಣ್ಣಗಳು ಸಹ ಒಂದೊಂದು ಬಣ್ಣ ಒಂದೊಂದು ಭಾವನೆಗಳಿಗೆ ಸಂಬಂಧಪಟ್ಟಿದ್ದಾಗಿರ್ತದೆ, ಒಂದೊಂದು ತತ್ವಗಳಿಗೆ ಸಂಬಂಧಪಟ್ಟಿದ್ದಾಗಿರ್ತದೆ ಅಂದ್ಬಿಟ್ಟು ಒಂಬತ್ತು ಬಣ್ಣಗಳನ್ನ ನಾವು ಕನ್ಸಿಡರ್ ಮಾಡ್ತೀವಿ ಇದ್ರಲ್ಲಿ ಅಂತ ಅನ್ಕೋತೀವಿ ಸರ್.
ಹ್ಞೂ. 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 ಓಕೆ. ಇವನ್ ನೈಟ್ ನೀವು ನೋಡಿದಾಗ ಬಣ್ಣಗಳು ಕಾಣಲ್ಲ ನಿಮಗೆಲ್ಲ, ಕಪ್ ಕಪ್ಪೆ ಕಾಣುತ್ತೆ ನಾರ್ಮಲಾಗಿ. ಬಣ್ಣಗಳು ಕಾಣೋದು ಬಿಸಿಲಲ್ಲಿ ಮಾತ್ರ ಮನುಷ್ಯನ ಕಣ್ಣಿಗೆ.
ಹಾ
ಸೊ ಹಾಗಾಗಿ ಬಣ್ಣಗಳನ್ನು ಬೆಳಗ್ಗೆ ಹೊತ್ತಲ್ಲಿ ಯೂಸ್ ಮಾಡಿದಾಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ರಕ್ತಶಾಲಿ ಅಕ್ಕಿ ನಮಗೆ ಹೇಗೆ ಯೂಸ್ ಆಯಿತು? ಈಗ ನಾರ್ಮಲಾಗಿ ನಾವು ಹೇಳ್ತೇವೆ, ಬಟ್ ಜನರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಅದು ಟೇಸ್ಟ್ ಗೊತ್ತಾಗಲ್ಲ. ಸ್ವಲ್ಪ ಜನಕ್ಕೆ ತುಂಬ ಕಿಚ್ ಕಿಚ್ ಕಿಚಿ ಆಗುತ್ತೆ, ನಮಗೆ ಟೇಸ್ಟ್ ಬರಲ್ಲ, ವೈಟ್ ರೈಸ್ ಥರ ಆಗಲ್ಲ ಅಂತ ಕಂಪ್ಲೇಂಟ್ ಇದೆ. ಸೊ ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹಾ ಹೌದು ಸರ್. ಬಟ್ ನೀವು ಈಗ ಬಿಳಿ ಅಕ್ಕಿ ತಿಂದು, ಪಾಲಿಶ್ ಅಕ್ಕಿ ತಿಂದು ತಿಂದು ಅಭ್ಯಾಸ ಆದವ್ರಿಗೆ ಇದು ಹೊಂದಿಕೆ ಆಗೋದು ನಿಜವಾಗ್ಲೂ ಸ್ವಲ್ಪ ಕಷ್ಟ ಅನಿಸ್ಬೋದು.
ಹ್ಞೂ. ಹ್ಞೂ.
ಆದ್ರೆ ಮನ್ಸಿಟ್ಟು ಅದನ್ನ ಮಾಡಿದಾಗ ನನಗೆ ಸ್ವಲ್ಪ ಅದು ಆ ರೀತಿನೇ ಇಷ್ಟ ಆಗಿತ್ತು.
ಹ್ಞೂ.
ನಾನು ಅಕ್ಕಿಯಲ್ಲಿ ಪಾಯಸ ಮಾಡ್ತೀನಿ, ಅದ್ ನಮ್ಮ ಮನೇಲಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಒನ್ ಅವರ್ ಅಕ್ಕಿನ ನೆನ್ಸ್ಬಿಟ್ಟು ತರಿ ತರಿಯಾಗಿ ರುಬ್ಕೊಂಡು ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಬೆಲ್ಲ, ಮತ್ತೆ ಬೇರೆ ಏಲಕ್ಕಿ ಪುಡಿ, ಮತ್ತೆ ಬೇರೆ ನೀವೇನಾದ್ರೂ ಹಾಕೋಬೇಕು ಅಂದ್ರೆ ಅದನ್ನ ಹಾಕೊಂಡ್ ಮಾಡ್ಬೋದು.
ಹ್ಞೂ. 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 ಹ್ಞೂ.
ಇದು ತುಂಬಾ ಚೆನ್ನಾಗಿರ್ತದೆ, ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕನೂ ಇದು ತುಂಬಾ ಚೆನ್ನಾಗ್ ಬರ್ತದೆ.
ಹ್ಞೂ.
ಅನ್ನ ಮಾಡುವಾಗ ಹೌದ್, ನಾನ್ ಲಾಸ್ಟ್ ಟೈಮ್ ನಿಮ್ ಹತ್ರನೇ ಕೇಳಿದ್ದೆ ಹೇಗ್ ಮಾಡೋದ್ ಹೇಳಿ ಸರ್ ಅಂತ.
ಹ್ಞೂ.
ಒನ್ ಅವರ್ ನೀವು ಒಂದ್ ಗಂಟೆ ನೆನ್ಸ್ಬಿಟ್ಟು ನೀವು ಅದನ್ನ ಅನ್ನ ಮಾಡಿದಾಗ ಅದು ತುಂಬಾ ಚೆನ್ನಾಗ್ ಬರ್ತದೆ.
ಹ್ಞೂ. ಹ್ಞೂ.
ಈವನ್ ನಾನ್ ದೋಸೆಗೂ ಸಹ ಅದನ್ನ ಸ್ವಲ್ಪ ಆ ಅದನ್ನು ಮತ್ತೆ ಬೇರೆದನ್ನು ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ ಸರ್.
ಓಕೆ.
ಬಟ್ ನಿಮ್ ಇದನ್ನ ಉಪಯೋಗಿಸುವಾಗ ನಿಮ್ಮ ಶರೀರದಲ್ಲಿ ಆಗೋ ಬದಲಾವಣೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ ಸರ್.
ಹ್ಞೂ ನಮ್ಮಲ್ಲಿ ನಾರ್ಮಲಾಗಿ ಕ್ರಿಯಾಟಿನ್ ಜಾಸ್ತಿ ಆಗುತ್ತೆ ಅಂತೇಳಿ ಕಾಲ್ ಸ್ವೆಲ್ಲಿಂಗ್ ಎಲ್ಲ ಬರೋ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಬರ್ತಾರೆ.
ಹ್ಮ್.
ಈ ಯಾರಾದರೂ ಡಾಕ್ಟರ್ ಹೇಳಿರ್ತಾರೆ ಕ್ರಿಯಾಟಿನ್ ಲೆಸ್ ಅಂದರೆ ಎನ್ ಪಿ ಕೆ ರಹಿತ ಆಹಾರಗಳನ್ನ ತಗೊಳ್ಳಿ ಅಂತೇಳಿ. ಸೊ ಅವಾಗ ಕೊಟ್ಟಾಗ ಕೂಡ ಕಾಲ್ swelling within a week two ವೀಕಲ್ಲೇ ಕಡಿಮೆ ಆಗ್ಬಿಡುತ್ತೆ ನಾರ್ಮಲಾಗಿ.
ಹಾ ಹಾ
ಯಾಕಂದ್ರೆ ಕಿಡ್ನಿಯಲ್ಲಿ ರಿಟೆನ್ಷನ್ ಇರಲ್ಲ, ಅವಾಗ ಕಾಲಲ್ಲಿ ಬಂದು ನೀರು ಜಮಾ ಆಗ್ತಾ ಇರುತ್ತೆ. ಸೊ ಹಾಗೆ ಇದ್ದಾಗ ಕೂಡ ಸ್ಟ್ರೆಂತ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಹಾ ಹಾ ಹಾ.
ಒಂದ್ಸಲ ತಿಂದ್ಬಿಟ್ರೆ ನೀವು ನಿಮಗೆ ಸಮಾಧಾನ ಇರುತ್ತೆ. ಈಗ ನಾರ್ಮಲಾಗಿ ನಾವು ಹೊರಗಡೆ ಏನಾದರೂ ತಿಂದಾಗ ಏನೋ ಒಂಥರ ಕೆಸವಿಸೆ ಆಗ್ತಾ ಇರುತ್ತೆ, ಅಯ್ಯೋ ಏನು ಹೊಟ್ಟೆ ಏನಾಯಿತು ಅಂತೇಳಿ. ಬಟ್ ಈ ಅಕ್ಕಿಗಳು ತಿಂದಾಗ ನಿಮಗೆ ಅದು
ಇಲ್ಲ ಸರ್, ಮೊದಲನೇ ದಿನ ಸ್ವಲ್ಪ ಹಾಗ ಅನಿಸ್ತು.
ಹ್ಞೂ ಹ್ಞೂ
ಈಗ ದಿನ ಮಧ್ಯಾಹ್ನ ಅದಿಲ್ಲ ಅಂದ್ರೆ ಈಗ ಸ್ವಲ್ಪ ಆ ಅಕ್ಕಿ ತಿನ್ನಕ್ಕೆ ಸ್ವಲ್ಪ ಹಿಂದೇಟ್ ಹಾಕೋತಾರ, ಇಲ್ಲ ನಾನ್ ನನಗೋಸ್ಕರನಾದ್ರೂ ಮಾಡ್ಕೋತೀನಿ ಅನ್ಬಿಟ್ಟು ನಾನು ಅದನ್ನ ಮಾಡ್ಕೋತಾ ಇದ್ದೀನಿ.
ಹ್ಞೂ
ತುಂಬಾ ಚೆನ್ನಾಗಿ ಗೊತ್ತಾಗ್ತಿದೆ ಸರ್. ಅದು ಉಪಯೋಗ ಮಾಡಿ ಆದ್ಮೇಲೆ ಅದನ್ನ ನೀವು ಅನುಭವಿಸ್ದಾಗ್ಲೇ ಅದು ಕರೆಕ್ಟ್ ಆಗಿ ನಿಮಗ್ ಗೊತ್ತಾಗಕ್ ಸಾಧ್ಯ.
ಹ್ಞೂ
ಬೇರೆಯವ್ರು ಏನೇ ಹೇಳಿದ್ರು ಅದು ಸ್ವಲ್ಪ ಏನೋ ಬೇರೆ ತರ ಅನ್ಸ್ಬೋದು, ಬಟ್ ಉಪಯೋಗಿಸಿದಾಗ್ಲೇ ಗೊತ್ತಾಗೋದು ಸರ್.
ನಮ್ಮಲ್ಲಿ ನಾನು ನೋಡಿದಾಗ ರಕ್ತಶಾಲಿ ತಗೊಳ್ಳೋರೆಲ್ಲ ಏಜ್ಡ್ ಪರ್ಸನ್ ತಗೋತಿದ್ದಾರೆ, ಯಂಗ್ ಅವ್ರು ಯಾರೂ ತಗೋತಾ ಇಲ್ಲ. ನಾನು ಅದೇ ಅನ್ಕೋತಾ ಇದ್ದೆ, ಯಂಗ್ ಅವರು ಆರೋಗ್ಯ ಹಾಳು ಮಾಡ್ಕೊಂಬಿಟ್ಟು ನಾವು ಆಮೇಲೆ ತಗೋ ತಗೋಬೋದೇನೋ ಅಂತೇಳಿ. ಯಾಕಂದರೆ ರಕ್ತಶಾಲಿ ಅನ್ನೋದು ರಕ್ತಶಾಲಿ, ರಕ್ತದಲ್ಲಿ ಶ ಅಂದರೆ ರಕ್ತವನ್ನು ಬಲಶಾಲಿ ಮಾಡುತ್ತೆ ಅದು ಅಕ್ಕಿ. ಸೊ ಏನೋ ರೀತಿ ನೆಗಡಿ, ಜ್ವರ, ಇನ್ಫೆಕ್ಷನ್ಗಳಿದ್ರು ಕೂಡ ತಿಂದು ಒಂದು ವಾ ಒಂದು ಎರಡು ಮೂರು ದಿವಸಕ್ಕೇ ಅದು ಸ್ಟ್ರೆಂತ್ ಗೊತ್ತಾಗ್ಬಿಡುತ್ತೆ ಹೆಚ್ಚು ಕಡಿಮೆ.
ಹ್ಮ್.
ಗಂಜಿ.
ಹಾ ಸರ್, ಎರಡ್ ಮೂರ್ ದಿನಕ್ಕೆ ನಿಮ್ಗೆ ಅದ್ರ ಬದಲಾವಣೆ, ನಿಮ್ಮ ಶರೀರದಲ್ಲಾಗೋ ಬದಲಾವಣೆ ತುಂಬಾ ಕ್ಲೀನ್ ಆಗಿ ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ.
ಹ್ಞೂ
ನೀವು ತುಂಬಾ ಲೈಟ್ ವೇಟ್ ಫೀಲ್ ಮಾಡ್ತೀರಾ, ನಿಮ್ಗೆ ಲವಲವಿಕೆ ಹೆಚ್ಚಾಗುತ್ತೆ.
ಹ್ಞೂ
ಈವನ್ ನಂಗೆ ಸ್ವಲ್ಪ ಕಾಲ್ ನೋವು ಇತ್ತು, ನಾನು ಪ್ರೇಮಾ ಮೇಡಮ್ ಹತ್ರ ಟ್ರೀಟ್ಮೆಂಟ್ ತಗೋತಾ ಇದ್ದೆ.
ಹ್ಞೂ
ಅವರು ಬೆಳಿಗ್ಗೆ ಅಥವಾ ಮಧ್ಯಾಹ್ನ ತಗೊಳ್ಳಿ ನೀವು ಅಂತ ನನಗೆ ಅವರು ಹೇಳಿದ್ರು.
ಹ್ಞೂ
ನಾನು ಕಂಪಲ್ಸರಿ ಮಧ್ಯಾಹ್ನ ಟೈಮ್ ಅದನ್ನೇ ತಗೋತಾ ಇದ್ದೀನಿ ಈಗ.
ಹ್ಞೂ ಹ್ಞೂ
ಸೊ ನಿಜವಾಗ್ಲೂ ಉಪಯೋಗಿಸಿ ಒಂದು ವಾರ ಅಂದ್ರೆ ಬೇಜಾರ್ ಮಾಡ್ಕೊಂಡು ಉಪಯೋಗಿಸ್ಬೇಡಿ. ಅದ್ ನೀವು ಗಿಂಜ್ ಗಿಂಜಾಗಿ ಸ್ವಲ್ಪ ಸಾಂಬಾರ್ನ ಜಾಸ್ತಿ ಹಾಕೊಂಡು ಅದನ್ನ ತಿಂದಾಗ ಮಾತ್ರ ಅದ್ರ ರುಚಿ ಅದ್ಭುತವಾಗಿ ಗೊತ್ತಾಗುತ್ತೆ ಸರ್.
ಹ್ಞೂ
ನೀವು ಸ್ವಲ್ಪ ಒಣ ಒಣ ತರ ಮಾಡ್ಕೊಂಡು ಉದ್ರುದ್ರಾಗ್ ಮಾಡ್ಕೊಂಡ್ ತಿಂದ್ರೆ ನನ್ ಪ್ರಕಾರ ಅದು ಅಷ್ಟು ನಿಮ್ಗೆ ಹಿಡ್ಸಲ್ಲ. ಆದ್ರೆ ಸ್ವಲ್ಪ ನೀರ್ ಜಾಸ್ತಿ ಹಾಕೊಂಡು ಸ್ವಲ್ಪ ಅನ್ನ ಗಿಂಜಾಗಿ ಸಾಂಬಾರ್ ಜಾಸ್ತಿ ಹಾಕೊಂಡು ನೀವು ಅದನ್ನ ತಿಂದಾಗ ಮಾತ್ರ ಅದ್ರ ರುಚಿ ಆ ತಿನ್ಬೇಕು ಅನ್ನೋ ಭಾವನೆ ಖಂಡಿತ ನಿಮ್ಮಲ್ಲಿ ಬರುತ್ತೆ.
ಈ ಸಿಂಧೂರ್ ಮಸಾಲೆ ಹೇಗಿದೆ? ಇನ್ನೊಂದು ರೈಸ್ ಇದೆಯಲ್ಲ, ಅದು ತೊಗೊಂಡಿದ್ದೀರಾ?
ಇಲ್ಲ ಸರ್, ನಾನು ಅದನ್ನ ತಗೊಂಡಿಲ್ಲ. ಈಗ ನವರ ಬುಕ್ ಮಾಡಿದೀನಿ ನಾನು.
ಹ್ಞೂ ಹ್ಞೂ
ಆಮೇಲೆ ನಂಗೆ ಸ್ವಲ್ಪ ಕ್ರಿಸ್ಟಲ್ಸ್ ಬೇಕಿತ್ತು, ಅದು ಅವೈಲೇಬಲ್ ಇಲ್ಲ ಅಂತ ತೋರಿಸ್ತಾ ಇತ್ತು. ಸೊ ಹಾಗಾಗಿ ಸ್ವಲ್ಪ ನಾನು ಕ್ರಿಸ್ಟಲ್ಸ್ ಕಾಯ್ತಾ ಇದ್ದೀನಿ sir, Specially ಜಿಬು coin.
Okay, thank you madam. Okay, thank you madam. ಹಾಂ, ಫೀಡ್ಬ್ಯಾಕ್.
ಧನ್ಯವಾದ.